ಭಾಳ ಮುಖ್ಯವಾಗಿ ಹತ್ತಾರು ವರ್ಷಗಳ ಹಿಂದೆ ಜನಗಳಿಗೆ ಮಂಜೂರಾದಂತಹ ಸರ್ಕಾರಿ ಜಮೀನುಗಳು, ಅದು ಕೆಲವರಿಗೆ ದರಖಾಸ್ತು ಯೋಜನೆಯಲ್ಲಿ ಮಂಜೂರಾಗಿದೆ, ಕೆಲವರಿಗೆ ಬಗರ್ ಹುಕುಮಲ್ಲಿ ಮಂಜೂರಾಗಿದೆ. ಈ ರೀತಿ ನಾನಾ ಯೋಜನೆಗಳಲ್ಲಿ ಬಡವರಿಗೆ, ರೈತರಿಗೆ, ಸಾಗುವಳಿ ಮಾಡುವಂಥವರಿಗೆ ಮಂಜೂರಾಗಿದ್ದಂತಹ ಜಮೀನುಗಳು ಅವು ಇತಿಹಾಸದಲ್ಲಿ ಅವರಿಗೆ ಪೋಡಿ ದುರಸ್ತನ್ನು ಮಾಡದೆ ಒಂದು ರೀತಿ ಅವ್ರ ಹೆಸರಿಗೆ ಬರೀ RTC ಮಾಡಿ ಅವರ ಜುಟ್ಟು ನಮ್ಮ ಕೈಯಲ್ಲೇ ಇಟ್ಕೊಂಡು ಅವ್ರಿಗೆ ಪಕ್ಕಾ ದಾಖಲೆಗಳು ಆಗದ ಹಾಗೆ ಅವರನ್ನು ಅತಂತ್ರ ಸ್ಥಿತಿಯಲ್ಲೇ ಇಲ್ಲಿವರೆಗೂ ನಾವು ನಡೆಸ್ಕೊಂಡು ಬಂದಿದ್ದೇವೆ. ಇದನ್ನು ಮನಗಂಡು ಬಡವರಿಗೆ ಮಂಜೂರಾಗಿರುವ ಜಮೀನುಗಳಿಗೆ ಅವರಿಗೆ ಪಕ್ಕಾ ದಾಖಲೆಗಳನ್ನು ಮಾಡಿಕೊಡ್ಬೇಕು ಅಂತ ನಾವು ಸಂಕಲ್ಪ ಮಾಡಿದಾಗ ನಾನಾ ಜನ ಮಾತಾಡಿದರು, ಹಿಂದೆ ಭಾಳ ಮಾತಾಡಿದ್ದಾರೆ, ಆದರೆ ಯಾರೂ ಮಾಡೋಕ್ಕಾಗಿಲ್ಲ ಅಂತ. ಹಾಗೆ ಮಾನ್ಯ ಹಾಲಿ ವಿರೋಧ ಪಕ್ಷದ ನಾಯಕರು ವಿಧಾನಸಭೆಯಲ್ಲಿ, ಅವರು ವಿಧಾನಸಭೆಯಲ್ಲಿ ಹೇಳಿದರು, ನೀವು ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಇದನ್ನು ನಾನು ಚಾಲೆಂಜ್ ಮಾಡ್ತೀನಿ, ನಾನು ಟ್ರೈ ಮಾಡಿದೆ ಆದರೆ ಆಗಿಲ್ಲ ಅಂತ. ಸೊ ಈ ವಿಷಯದಲ್ಲಿ ನಾವು ಇದನ್ನು ಸವಾಲಾಗಿ ತಗೊಂಡು, ಯಾಕಂದರೆ ಒಂದೊಂದು ಪೋಡಿ ದುರಸ್ತು ಆಗಬೇಕಂದ್ರೆ ರೈತರು ಬಂದು ನಮಗೆ ಅರ್ಜಿ ಕೊಟ್ಟು ಅಲದು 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 ಮಧ್ಯವರ್ತಿಗಳಿಗೆ ಲಕ್ಷಾಂತರ ರೂಪಾಯಿ ರೊಕ್ಕ ಕೊಟ್ಟು ಮಾಡಿಸ್ಕೊಳ್ಳುವಂಥ ಪರಿಸ್ಥಿತಿಯಲ್ಲಿ ಎಷ್ಟೋ ಜನ ಇದು ಆಗೋದೇ ಇಲ್ಲ ಅಂತ ಮರ್ತಿದ್ದಂತಹ ಪರಿಸ್ಥಿತಿಯಲ್ಲಿ ನಾವು ಈ ದುರಸ್ತು ಪೋಡಿ ಅಭಿಯಾನ ನನ್ನ ಭೂಮಿಯನ್ನು ಆರಂಭ ಮಾಡಿದ್ದು ಒಂದು ವರ್ಷದ ಹಿಂದೆ. ಹೋದ ಡಿಸೆಂಬರಲ್ಲಿ ಟ್ರಯಲ್ ಮಾಡಿದ್ವಿ, ಜನವರಿ ಈ ವರ್ಷ ಜನವರಿಯಿಂದ ಫುಲ್ ಫ್ಲೆಜ್ಡ್ ಆಗಿ ನಾವು ಮಾಡ್ತಾ ಇದ್ದೇವೆ. ನಿಮಗೆ ಉದಾಹರಣೆಗೆ ಹೇಳೋದಾದರೆ 2018ರಿಂದ 2023ರಲ್ಲಿ ದುರಸ್ತು ಪೋಡಿ ಮಾಡಿಕೊಟ್ಟಿದ್ದು ಇಡೀ ರಾಜ್ಯದಲ್ಲಿ 8,500 ಪ್ರಕರಣ. 5 ವರ್ಷದ ಅವಧಿಯಲ್ಲಿ 8,500 ಪ್ರಕರಣ. ನಾವು ಈಗ ಸರಳೀಕೃತ ಆನ್ಲೈನ್ ಪೋಡಿ ದುರಸ್ತು ಪೋಡಿ ಅಭಿಯಾನವನ್ನು ಜನವರಿಯಿಂದ ಆರಂಭ ಮಾಡಿ ಇಲ್ಲಿಯವರೆಗೆ, ಅಂದರೆ ನವೆಂಬರ್ ಅಂತ್ಯದವರೆಗೆ 1,49,600 ಮಂಜೂರಿದಾರರ ದರಖಾಸ್ತು ಪೋಡಿಯನ್ನು ನಾವು ಅಳತೆಗೆ ಕೈಗೆತ್ಕೊಂಡಿದ್ದೇವೆ. ಈಗ ಹಿಂದೆ 5 ವರ್ಷದಲ್ಲಿ ಆಗಿದ್ದು 8,500, ನಾವು ಜನವರಿಯಿಂದ ನವೆಂಬರಲ್ಲಿ ಅಳತೆಗೆ ತಗೊಂಡಿರೋದು 1,49,600, ಅಂದರೆ 1.5 ಲಕ್ಷ. ಸೊ ಇದು ಒಂದೊಂದು ದುರಸ್ತು ಪೋಡಿ ಆಗಬೇಕಾದ್ರೆ ಹಿಂದೆ ಒಬ್ಬೊಬ್ಬರು ಅರ್ಜಿ ಕೊಟ್ಟು ಅಲದು ತಿಂಗಳಾನುಗಟ್ಟಲೆ ಮಧ್ಯವರ್ತಿಗಳಿಗೆ ಯದ್ವಾ ತದ್ವಾ ದುಡ್ಡು ಕೊಟ್ಟು ಆದರೂ ಕೆಲಸ ಆಗ್ತಾ ಇರಲಿಲ್ಲ. ಅಂಥದ್ದು ಇವತ್ತು ಯಾವುದೇ ಅರ್ಜಿ ಇಲ್ಲದೆ ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳು, ಸರ್ವೆ ಇಲಾಖೆ ಅಧಿಕಾರಿಗಳು ರೈತರ ಜಮೀನಿಗೆ ಹುಡುಕೊಂಡೋಗಿ ನಾವಿವತ್ತು ಪೋಡಿ ಮಾಡಿಕೊಡ್ತಾ ಇದ್ದೇವೆ. ಇದರಲ್ಲಿ ಅಪ್ಲಿಕೇಶನ್ ಕೂಡ ಇಲ್ಲದೆ ನಾವೇ ಸ್ವಯಂ ಪ್ರೇರಣೆಯಿಂದ ಈ ಅಭಿಯಾನವನ್ನು ಮಾಡ್ತಾ ಇದ್ದೇವೆ. ಸೊ 1.5 ಲಕ್ಷ ಏನು ಈಗ ನಾವು ಅಳತೆಗೆ ತಗೊಂಡಿದ್ದೇವೆ, ಅದರಲ್ಲಿ ಇದನ್ನು ಸಾಂಕೇತಿಕವಾಗಿ ಜನಗಳಿಗೆ ಸಮರ್ಪಣೆ ಮಾಡಬೇಕು ಅಂತೇಳಿ ಇದೇ 6ನೇ ತಾರೀಕು ಹಾಸನದಲ್ಲಿ ಒಂದು ಸಮರ್ಪಣಾ ಕಾರ್ಯಕ್ರಮವನ್ನು ಕೂಡ ಇಟ್ಕೊಂಡಿದ್ದೇವೆ. ಹಾಸನ ಜಿಲ್ಲೆಯಲ್ಲಿ 17,000 ನಾವೀಗ ಅಳತೆಗೆ ತಗೊಂಡಿದ್ದೇವೆ. ಹಾಸನ ಜಿಲ್ಲೆ ಒಂದರಲ್ಲೇ, ರಾಜ್ಯದಲ್ಲಿ 1,50,000 ಆಗಿದೆ. ಹಾಸನ ಜಿಲ್ಲೆಯಲ್ಲಿ ಸುಮಾರು 17,000 ಅಳತೆಗೆ ತಗೊಂಡಿದ್ದೇವೆ. ಸೊ ಅಲ್ಲಿ ಇವುಗಳನ್ನ ನಾವು ದರಖಾಸ್ತು ಪೋಡಿಯನ್ನು ಮಾಡಿಕೊಡೋದರ ಮುಖಾಂತರ ಈ ಕೆಲಸವನ್ನು ಜನಗಳಿಗೆ ಸಮರ್ಪಣೆ ಮಾಡುವಂಥ ಕಾರ್ಯಕ್ರಮವನ್ನು ಕೂಡ ಅವತ್ತಲ್ಲಿ ಇಟ್ಕೊಂಡಿದ್ದೇವೆ. ಇದು ಒಂದು ಕಾರ್ಯಕ್ರಮ. ಹಿಂದೆ 5 ವರ್ಷದಲ್ಲಿ 8,500 ಆಗಿತ್ತು. ಇದು ಒಂದು ವರ್ಷದಲ್ಲಿ ನಾವು 1.5 ಲಕ್ಷ ಕೈಗೆತ್ಕೊಂಡಿದ್ದೇವೆ. ಸರಳೀಕರಣ ಮಾಡಿ ಅದನ್ನು ಮಾಡ್ತಾ ಇರುವಂತಹದ್ದು. ಬೇರೆ ಜನ ರೈತರು ಮಾತಾಡ್ತಾರೆ, ಒಂದೊಂದು ಪೋಡಿ ಮಾಡಿಸ್ಕೋಬೇಕಾದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಗ್ತಿತ್ತು ಅಂತ. ಅಂಥದ್ದು ಇವತ್ತು 1.5 ಲಕ್ಷ ಕೇಸಿಗೆ ಒಂದೊಂದಕ್ಕೆ ಇಷ್ಟಿಷ್ಟು ಅಂತ ಲೆಕ್ಕ ಹಾಕಿದರೆ ಎಷ್ಟು ಆಯಿತು ಅನ್ನೋದು ಕೆಲವ್ರಿಗೆ ದುಡ್ಡು ಕೊಟ್ಟರೂ ಆಗ್ತಿರ್ಲಿಲ್ಲ. ಅಂಥದ್ದು ಇವತ್ತು ನಾವೇ ಹೋಗಿ ಇವತ್ತು ಈ ಕೆಲಸವನ್ನು ಮಾಡಿಕೊಡ್ತಾ ಇದ್ದೇವೆ. ಒಂದು ನಾವು ಏನು ಮಾಡಿದ್ದೇವೆ ಕೆಲಸ ಅನ್ನೋದಕ್ಕೆ ನಿಮಗೆ ಉದಾಹರಣೆ. ಇನ್ನೊಂದು ಉದಾಹರಣೆ ಕೊಡೋದಾದರೆ, ಈಗ ತಹಶೀಲ್ದಾರ್ದು AC ಕೋರ್ಟ್ದು ತಮ್ಗೆ ಹೇಳಿದ್ದೀನಿ, ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ, ಭಾಳ ಎಳೆಯೋಕ್ಕೆ ಹೋಗಲ್ಲ. ನಾವು ಜವಾಬ್ದಾರಿ ತಗೊಂಡಾಗ ಈ ಇಲಾಖೆ ತಹಶೀಲ್ದಾರ್ ಕೋರ್ಟಲ್ಲಿ ಅವಧಿ ಮೀರಿದಂಥ ಪ್ರಕರಣಗಳು 10,774 ಇತ್ತು. ಇವತ್ತು ಅವಧಿ ಮೀರಿದಂಥ ಪ್ರಕರಣ 526 ಇದೆ. ಇನ್ನು ಅದನ್ನು ಜಾಸ್ತಿ ನಾನು ಎಲಾಬ್ರೇಟ್ ಮಾಡೋಕ್ಕೆ ಹೋಗೋದಿಲ್ಲ. ಹಾಗೆ AC ಕೋರ್ಟಲ್ಲಿ 6 ತಿಂಗಳಲ್ಲಿ ಡಿಸ್ಪೋಸ್ ಆಗಬೇಕು ಒಂದು ಕೇಸು, ಅಂಥದ್ದು ಒಂದು ವರ್ಷಕ್ಕಿಂತ ಮೀರಿದಂಥ ಪ್ರಕರಣ ನಾವು ಇಲಾಖೆ ಜವಾಬ್ದಾರಿ ತಗೊಂಡಾಗ 59,339 ಇತ್ತು. ಇವತ್ತು ಅದು 9,954 ಇದೆ. 9,954 AC ಕೋರ್ಟ್ದು. ಹೀಗೆ ನೀವು ಅದರ ಜೊತೆಗೆ ನಾವು ಮತ್ತೊಂದು ಈ ಪೋಡಿ ಬಗ್ಗೆ ನಾನು ಮಾತಾಡಿದೆ, ಅದು ಸರ್ಕಾರದಿಂದ ಮಂಜೂರಾಗಿರೋ ಜಮೀನುಗಳಿಗೆ ನಾವು ಮಾಡ್ತಾ ಇದ್ದೇವೆ. ಹಾಗೆಯೇ ಖಾಸಗಿ ಜಮೀನುಗಳಿಗೂ ಕೂಡ ನಾವು ಏನು ಪೋಡಿ ಮುಕ್ತ ಗ್ರಾಮ ಅಭಿಯಾನ ಮಾಡ್ತಾ ಇದ್ದೇವೆ, ಅದು ಖಾಸಗಿ ಜಮೀನುಗಳಿಗೆ. ಅದರಲ್ಲೂ ಕೂಡ ಈಗ ಸುಮಾರು 3,300 ಗ್ರಾಮಗಳಲ್ಲಿ ಈಗ ನಾವು ಪೋಡಿ ಮುಕ್ತ ಗ್ರಾಮ ಮಾಡ್ತಕ್ಕಂಥ ಕಾರ್ಯಕ್ರಮ ನಂಬ್ಕೊಂಡಿದ್ದೇವೆ. ದರಖಾಸ್ತು ಪೋಡಿ ಸರ್ಕಾರದಿಂದ ಮಂಜೂರಾಗಿರೋ ಜಮೀನಿಗಾಗತ್ತೆ. ಪೋಡಿ ಮುಕ್ತ ಗ್ರಾಮದಲ್ಲಿ ನಾವೇ ಸ್ವಯಂ ಪ್ರೇರಣೆಯಿಂದ ಖಾಸಗಿ ಜಮೀನಿಗೆ ಪೋಡಿ ಮಾಡಿಕೊಡ್ತಕ್ಕಂಥ ಕಾರ್ಯಕ್ರಮವನ್ನು ಅದರಲ್ಲಿ ನಾವು ಮಾಡ್ತಾ ಇದ್ದೇವೆ. ಇವೆಲ್ಲ ಮಾಡ್ತಾ ಇರೋದ್ರಿಂದ ಹಿಂದೆ ಒಂದು ತಿಂಗಳಿಗೆ ಸರಾಸರಿ 90,000 ಸರ್ವೆ ಮಾಡಿಕೊಡ್ತಾ ಇದ್ವಿ ನಾವು ಒಂದು ತಿಂಗಳಿಗೆ. ಈಗ ಒಂದು ತಿಂಗಳಿಗೆ ಸರಾಸರಿ 1,34,000 ಸರ್ವೆ ಮಾಡಿಕೊಡ್ತಾ ಇದ್ದೀವಿ ಒಂದು ತಿಂಗಳಿಗೆ. ಏನು ಇಂಪ್ರೂವ್ಮೆಂಟ್ ಆಗಿದೆ ಅನ್ನೋದನ್ನು ನಿಮಗೆ ಇನ್ನೊಂದು ರೂಪದಲ್ಲಿ ನಾನು ಹೇಳ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇವೆರಡೂ ಮುಖ್ಯ ನಮಗೆ. ದರ್ಖಾಸ್ತು ಪೋಡಿ ಒಂದು ಕಡೆ, ಅದು ಸರ್ಕಾರದಿಂದ ಮಂಜೂರಾದಂಥ ಜಮೀನಿಗೆ, ಪೋಡಿ ಮುಕ್ತ ಗ್ರಾಮದಲ್ಲಿ ಖಾಸಗಿ ಜಮೀನಿಗೆ ನಾವೇ ಹೋಗಿ ಅವ್ರಿಗೆ ಸರ್ವೆ ಮಾಡಿ ಪೋಡಿ ಮಾಡಿಕೊಡ್ತಕ್ಕಂಥದ್ದು. ಇವೆರಡೂ ಕಾರ್ಯಕ್ರಮಗಳು ಇವತ್ತು ಜನಕ್ಕೆ ಭಾಳ ದೊಡ್ಡ ಪ್ರಮಾಣದಲ್ಲಿ ಅನುಕೂಲ ಆಗುವಂಥ ಕಾರ್ಯಕ್ರಮವನ್ನು ನಾವು ಮಾಡ್ತಾಯಿದ್ದೀವಿ. ಇದರ ಜೊತೆಗೆ ನಿಮಗೆ ಹಿಂದೆ ಹೇಳಿದ್ದೆ, ರಾಜ್ಯದಲ್ಲಿ ಸುಮಾರು ಜಮೀನುಗಳು ಮೃತರ ಹೆಸರಿನಲ್ಲಿದ್ದಾವೆ ಅಂತ. ಅಂಥದ್ದೊಂದು 40,00,900 ಜಮೀನುಗಳು, 40,09,000 ಜಮೀನು ಮೃತರ ಹೆಸರಿನಲ್ಲಿರುವಂಥ ಅದನ್ನು ಗುರುತಿಸಿ ಈಗ ಅವುಗಳನ್ನೆಲ್ಲವನ್ನು ಕೂಡ ವಾರಸುದಾರರಿಗೆ, ಅಂದರೆ ಅವರು ಹೆಂಡತಿಗೆ ಆಗಲಿ ಅಥವಾ ಮಕ್ಕಳಿಗೆ ಆಗಲಿ ಪೌತಿ ಖಾತೆಯನ್ನು ಮಾಡಿಕೊಡ್ತಕ್ಕಂಥ ಅಭಿಯಾನವನ್ನು ನಾವು ಸ್ಟಾರ್ಟ್ ಮಾಡಿದ್ದೇವೆ. ಈ ಪೌತಿ ಅಭಿಯಾನ ಈಗ ಆಲ್ರೆಡಿ ಈ 40 ಲಕ್ಷ ಏನು ಆ ಥರ ಇದ್ದಾವೆ ಅಂತ ಗುರುತಿಸಿದ್ದೀವಿ. ಅದರಲ್ಲಿ ಸುಮಾರು ಒಂದು 3,20,000 ಅಷ್ಟು ಈಗ ನಾವು ಪೌತಿ ಖಾತೆಯನ್ನು ಮಾಡಿದ್ದೇವೆ. ಇವತ್ತು ನಾನು ಜಿಲ್ಲಾಧಿಕಾರಿಗಳಿಗೆ ಹೇಳಿದ್ದೇನೆ, ಇನ್ನು ಮುಂದೆ ಇದನ್ನು ಪ್ರತಿಯೊಬ್ಬ ವಿಲೇಜ್ ಅಕೌಂಟೆಂಟು ಒಂದು ತಿಂಗಳಿಗೆ ಕಡ್ಡಾಯವಾಗಿ 100 ಪೌತಿ ಖಾತೆಗಳನ್ನು ಮಾಡಬೇಕು ಅಂತ ಟಾರ್ಗೆಟ್ ಕೊಟ್ಟಿದ್ದೇವೆ. ಯಾಕಂದರೆ ಇನ್ಮೇಲೆ ಇಷ್ಟು ದಿನ ಸ್ವಲ್ಪ ಟ್ರಯಲ್ ಆ್ಯಂಡ್ ಎರರು ಇತ್ತು, ಅವ್ರಿಗೂ ಅನುಭವ ಆಗಬೇಕಾಗಿತ್ತು. ಈಗ ಅದೆಲ್ಲ ಆಗಿರೋದ್ರಿಂದ ಇನ್ಮೇಲೆ ಪೌತಿ ಖಾತೆಯನ್ನು ಭಾಳ ಸೀರಿಯಸ್ ಆಗಿ ಮಾಡಬೇಕು ಅಂತ ಹೇಳಿ ಪ್ರತಿಯೊಬ್ಬ ವಿಲೇಜ್ ಅಕೌಂಟೆಂಟು 100 ಮಾಡಬೇಕು. ಆಮೇಲೆ ಯಾರು ಪ್ರೋಗ್ರೆಸ್ ಮಾಡ್ತಾರೆ ಅಂಥ ವಿಲೇಜ್ ಅಕೌಂಟೆಂಟ್ಗೆ, ಗ್ರಾಮ ಸೇವಕರಿಗೆ ಒಂದು ಸ್ವಲ್ಪ ಪ್ರೋತ್ಸಾಹಧನ, ಇನ್ಸೆಂಟಿವನ್ನು ಕೂಡ ಕೊಡಬೇಕು, ಕೊಡ್ತೀವಿ ಅಂತ ನಾನು ಇವತ್ತು ಜಿಲ್ಲಾಧಿಕಾರಿಗಳಿಗೆ ನಾನು ಸೂಚನೆಯನ್ನು ಕೊಟ್ಟಿದ್ದೇನೆ. ಸೊ ಇನ್ಮೇಲೆ ಪೌತಿ ಖಾತೆ ಅಭಿಯಾನಕ್ಕೆ ವೇಗವನ್ನು ಕೊಡ್ತಕ್ಕಂಥ ಕೆಲಸವನ್ನು, ಯಾಕಂದರೆ ಅದು ಭಾಳ ಲೀಗಲಿ ಏನಾಗುತ್ತೆ, ನಾವು ರೆಡಿ ಇದ್ದೇವೆ, ನಾವೇ ಹೋಗಿ ಪೌತಿ ಮಾಡಿಸ್ಕೊಳ್ಳಿ ಅಂತ ಕೇಳ್ತಾ ಇದ್ದೇವೆ. ಆದರೆ ಏನಾಗುತ್ತೆ, ಜನಗಳು ಅವ್ರ ಮನೆಯಲ್ಲಿ ಹೆಣ್ಮಕ್ಳದು ಅವ್ರದ್ದು ಇವ್ರದ್ದು ಇಶ್ಯೂಸ್ ಇರ್ತದೆ, ಅಣ್ಣ ತಮ್ಮಂದ್ರದ್ದು ವ್ಯಾಜ್ಯಗಳಿರ್ತದೆ. ಇದರಿಂದ ಜನ ನಮಗೆ ಸಹಕಾರ ಕೊಟ್ಟರೆ ಇವೆಲ್ಲ ನಾವು ಇನ್ನೂ ಸ್ಪೀಡಾಗಿ ಮಾಡಿಕೊಡ್ತೇವೆ.
ಮೂರು ಮೂರು ತಲೆಮಾರ್ದು ಇರ್ತದೆ, ಮೂರು ಮೂರು ತಲೆಮಾರ್ದು ಇರ್ತದೆ.
ಇದ್ದಾವೆ 3 ತಲೆಮಾರ್ದು ಕೂಡ ಇನ್ನೂ ಪೌತಿ ಆಗದೆ ಇರೋವು ಹಾಗೆ ಉಳ್ಕೊಂಡಿದ್ದಾವೆ. ಅವರಲ್ಲಿ ಏನಾಗುತ್ತೆ, ಕುಟುಂಬದಲ್ಲಿ ವ್ಯಾಜ್ಯ ಬಂದ್ಬಿಟ್ಟು ಅವರಲ್ಲಿ ಸಹಮತ ಇಲ್ಲದೆ ಹೋದಾಗ ನಾವು ಎಷ್ಟೇ ಪ್ರಯತ್ನ ಮಾಡಿದರೂ ಕೂಡ ಅದು ಅವ್ರಿಗೂ ಪ್ರಯೋಜನ ಇಲ್ಲ, ನಮಗೂ ಪ್ರಯೋಜನ ಇಲ್ಲ. ಅಂಥದ್ದು ಇದೆ, ಅಂಥದ್ದು 50% ಆ ಥರ ಕೇಸಸ್ ಇದೆ ನನ್ನ ಪ್ರಕಾರ. ಇನ್ನು 50%ನ್ನು ನೀವು ಬರೋ 6 ತಿಂಗಳಲ್ಲಿ ಮಾಡಲೇಬೇಕು ಅಂತ ನಾನು ಸೂಚನೆ ಕೊಟ್ಟಿದ್ದೇನೆ. ಯಾವುದು ಒಂದು ತಲೆಮಾರು ಇಂಥವಿರ್ತವೆ, ಎಲ್ಲಿ ವ್ಯಾಜ್ಯ ಇಲ್ಲ ಅಂಥ ಪ್ರಕರಣಗಳನ್ನು ಗುರುತಿಸಿ ತಿಂಗಳಿಗೆ 100 ಒಬ್ಬೊಬ್ಬ ವಿಲೇಜ್ ಅಕೌಂಟೆಂಟು ಮಾಡಬೇಕು ಅಂತ ಇವತ್ತು ನಾನು ಅವರಿಗೆ ಸೂಚನೆಯನ್ನು ಕೊಟ್ಟಿದ್ದೇನೆ. ಜಿಲ್ಲಾಧಿಕಾರಿಗಳು ಇದನ್ನು ಮಾನಿಟರ್ ಮಾಡಬೇಕು ಅಂತಲೂ ಕೂಡ ಅವರಿಗೆ ಹೇಳಿದ್ದೇನೆ.